ಅಕ್ಕನ ಮಗನ ಪ್ರಾಣ ರಕ್ಷಿಸಲು ಹೋದ ಭಾರತೀಯ ಸೇನೆಯಲ್ಲಿ ಸೇವೆಯಲ್ಲಿದ್ದ ಮಹಾಂತೇಶ್ ಹೂವಪ್ಪ ಹೊಸಮನಿಯವರು ಮಲಪ್ರಭಾ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಸರಿಸುಮಾರು ಒಂದು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಭಾರತೀಯ ಸೇನೆ ಹತ್ತೊಂಬತ್ತು ಮದ್ರಾಸ್ ಯೂನಿಟ್ ರೆಜಿಮೆಂಟ್ ಮದ್ರಾಸ್ ಏಳನಲ್ಲಿ ಏಳರಲ್ಲಿ ಸುಮಾರು ಏಳು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದ ಒಂದು ಗದಗ ಜಿಲ್ಲೆ ರೋಣ ತಾಲೂಕು ಬೇನಾಳ ಗ್ರಾಮದ ಯೋಧ ರಜೆಯ ನಿಮಿತ್ತ ಸ್ವಗ್ರಾಮಕ್ಕೆ ಆಗಮಿಸಿದ್ರು. ಯೋಧ ಮಹಾಂತೇಶ್ ಹೂವಪ್ಪ ಹೊಸಮನಿಯವರು ಇಪ್ಪತ್ತಾರು ವರ್ಷ ಇವರಿಗೆ. ಯೋಧ ಮಹಾಂತೇಶ್ ಸಹೋದರಿಯ ಮಗ ಶೇಖಪ್ಪ ಮುತ್ತಪ್ಪ ಮುಲಿಮನಿ ಹದಿನೈದು ವರ್ಷದ ಈತ ಒಂಬತ್ತನೇ ತರಗತಿಯಲ್ಲಿ ಮಂಗಳೂರಿನಲ್ಲಿ ಓದ್ತಾ ಇದ್ದು, ಶಾಲೆಯ ರಜೆಯ ನಿಮಿತ್ತವಾಗಿ ಅಜ್ಜಿಯ ಮನೆಗೆ ಬಂದಿದ್ದು, ಸ್ನಾನಕ್ಕೆ ಅಂತ ಚೋಳಚಗುಡ್ಡ ಗ್ರಾಮದ ಸಮೀಪದಲ್ಲಿರುವ ಮಲಪ್ರಭಾ ನದಿಗೆ ಜಿಗಿದಿದ್ದು, ಮುಳುಗುವ ಹಂತದಲ್ಲಿದ್ದ ಅಳಿಯ ಶೇಖಪ್ಪನ ಪ್ರಾಣ ಉಳಿಸೋದಕ್ಕೆ ನೀರಿಗೆ ಜಿಗಿದ ಯೋಧ ಮಹಾಂತೇಶ್ನನ್ನ ಬಿಗಿದಪ್ಪಿದ ಶೇಖಪ್ಪ ಬಾಲಕ ಇಬ್ಬರೂ ಮುಳುಗಿ ಮೃತಪಟ್ಟಿದ್ದಾರೆ ಅಂತ ಬೇನಾಳ ಗ್ರಾಮದ ಮೃತನ ಸಂಬಂಧಿಕರು ನಮ್ಮ ಸುದ್ದಿ ಮಾ ಸುದ್ದಿವಾಹಿನಿಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಇನ್ನು ಮೃತ ಭಾರತೀಯ ಒಂದು ಸೇನೆ ಹತ್ತೊಂಬತ್ತು ಮದ್ರಾಸ್ ಯೂನಿಟ್ ರೆಜಿಮೆಂಟ್ ಮದ್ರಾಸ್ ಏಳರಲ್ಲಿ ಏಳು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದು, ರಜೆಗೆ ಅಂತ ಯೋಧ ಮಹಾಂತೇಶ್ ಅವರು ಸ್ವಗ್ರಾಮ ರೋಣ ತಾಲೂಕಿನ ಬೇನಾಳ ಗ್ರಾಮಕ್ಕೆ ಆಗಮಿಸಿದ್ರು ಎನ್ನಲಾಗಿದೆ. ಇನ್ನು ಬಾದಾಮಿ ಅಗ್ನಿಶಾಮಕ ಠಾಣೆಯ ಎಎಫ್ಎಸ್ಒ ಬಿಪಿ ಮರಡಿ ಹಾಗೂ ಅಗ್ನಿಶಾಮಕ ಬಾದಾಮಿ ಠಾಣೆ ಸಿಬ್ಬಂದಿಗಳು ಸೇರಿ ಮಲಪ್ರಭಾ ನದಿಯಲ್ಲಿ ಬೋಟ್ ಮೂಲಕ ತೀವ್ರ ಶೋಧ ಕಾರ್ಯಾಚರಣೆ ನಡೆಸಿದ್ದು, ಯೋಧ ಮಹಾಂತೇಶರ ಮೃತದೇಹ ಸಿಕ್ಕಿದ್ದು, ಯೋಧರ ಸಹೋದರಿಯ ಮಗ ಬಾಲಕ ಶೇಖಪ್ಪನ ಮೃತದೇಹ ಪತ್ತೆಗೆ ಕಾರ್ಯಾಚರಣೆ ನಡೆಸಿದ್ದಾರೆ. ಬಾದಾಮಿ ಅಗ್ನಿಶಾಮಕ ದಳದ ನೇತೃತ್ವದಲ್ಲಿ ಬಾದಾಮಿ ಪೊಲೀಸ್ ಇಲಾಖೆ ಜೊತೆಗೂಡಿ ಮೃತದೇಹದ ಪತ್ತೆಗಾಗಿ ಮಲಪ್ರಭಾ ನದಿಯಲ್ಲಿ ತೀವ್ರ ಕಾರ್ಯಾಚರಣೆ ನಡೆಸಿ ಬಾಲಕ ಶೇಖಪ್ಪನ ಮೃತದೇಹವನ್ನು ಹುಡುಕಿ ಹೊರಗೆ ಹೊರತೆಗೆದಿದ್ದಾರೆ. ಇನ್ನು ರೋಣ ತಾಲೂಕಿನ ಬೇನಾಳ ಗ್ರಾಮಸ್ಥರು ಮಲಪ್ರಭಾ ನದಿ ದಡದಲ್ಲಿ ತಂಡೋಪತಂಡವಾಗಿ ಸೇರಿದ್ದು, ಮೃತ ಯೋಧನು ಅವರ ತಂದೆ ತಾಯಿಗೆ ಒಬ್ಬನೇ ಮಗ ಹಾಗೂ ಮೂರು ಜನ ಸಹೋದರಿಯರು ಅಂತ ತಿಳಿದು ಬಂದಿದೆ. ಮಗನನ್ನ ಕಳೆದುಕೊಂಡ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. ವರದಿ ಅಂದಪ್ಪ ಮಾದರ್, ರೋಣ.